ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾದಂಥ ಒಂದು ಯಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಆ ಯಂತ್ರದಲ್ಲಿ ಏನು ಅಂದರೆ, ಈಗ ಎಲ್ಲ ಚಿಕ್ಕವರಿಂದ ದೊಡ್ಡವ್ರವರೆಗೂ ಆ ಕಾಯಿಲೆ ಬಂದಿದೆ. ಎಲ್ಲ ಒಂದು ಚಿಕ್ಕವರು ದೊಡ್ಡವರು ಅನ್ನೋ ಅಂಥ ವಯಸ್ಸು ಅನ್ನೋದೇ ಇಲ್ಲ, ಅದು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲರಿಗೂ ಹರಡ್ಕೊಂಡಿದೆ. ಆ ಕಾಯಿಲೆ ಏನು ಅಂತ ನೀವು ಅಂದ್ಕೊಳ್ತಿದ್ದೀರಾ? ಆ ಕಾಯಿಲೆಗೋಸ್ಕರ ಎಷ್ಟೋ ಜನ ಎಷ್ಟು ಬಾಧೆ ಪಡ್ತಾ ಇದ್ದಾರೆ, ಎಷ್ಟು ಜನ ಅದರಿಂದ ನೋವು ಪಡ್ತಾ ಇದ್ದಾರೆ. ಅದು ನಿವಾರಣೆ ನಿವಾರಣೆ ಮಾಡ್ಕೋಬೇಕು ಅನ್ನೋದಕ್ಕಾಗಿ ನಿಮಗೊಂದು ಯಂತ್ರ ತೋರಿಸ್ತಾ ಇದ್ದೀನಿ. ಯಂತ್ರ ಬಂದು ಅದು ಸಕ್ಕರೆ ಕಾಯಿಲೆ ನಿವಾರಣೆ ಮಾಡೋದಕ್ಕೆ ಈ ಯಂತ್ರ, ಸಕ್ಕರೆ ಕಾಯಿಲೆ ನಿವಾರಣೆ ಮಾಡೋದಕ್ಕೆ. ಈ ಸಕ್ಕರೆ ಕಾಯಿಲೆ ನಿವಾರಣೆ ಮಾಡೋಕ್ಕೆ ಇದುವರೆಗೂ ಯಂತ್ರ ಇಲ್ಲ, ಮಂತ್ರ ಇಲ್ಲ, ಯಾವುದೂ ಇಲ್ಲ. ಎಲ್ಲದಕ್ಕೂ ಇದೆ, ಆದರೆ ಸಕ್ಕರೆ ಕಾಯಿಲೆಗೆ ಎಲ್ಲೂ ಇಲ್ಲ. ನೋಡಿದ್ದೀರಾ, ಎಲ್ಲೂ ಇಲ್ಲ. ಈಗ ನಿಮಗೊಂದು ಹೇಳ್ತಿದ್ದೀನಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ ನೋಡಿ, ನೀವು ಮಾಡ್ಕೊಳ್ಳಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ ಅಂತ. ಈ ಸಕ್ಕರೆ ಕಾಯಿಲೆ ಇರೋರು ಮನೆಯಲ್ಲಿ ಒಬ್ರಿಗೋ ಇಬ್ರಿಗೋ ಮೂರು ಜನಕ್ಕೋ ಇದ್ದೇ ಇರುತ್ತೆ, ಇಲ್ಲ ಅಂದವ್ರು ಯಾರೂ ಇಲ್ಲ. ಒಂದು ಮನೆಯಲ್ಲಿ, ಒಂದು ಕುಟುಂಬದಲ್ಲಿ ಮನೇಲಿ ಇಬ್ರಿಗೋ ಮೂರು ಜನಕ್ಕನ ಇದ್ದೇ ಇರುತ್ತೆ. ಅದರಿಂದ ಎಲ್ಲರೂ ಅದರಿಂದ ಬಳಲ್ತಿರ್ತಾರೆ. ಬಳಲಿ ಅದರಿಂದ ಇನ್ಸುಲೆನ್ಸ್ ಹಾಕ್ಕೊಂಡು ಅದನ್ನು ಹಾಕ್ಕೊಂಡ್ರೇ ಅವ್ರಿಗೆ ಒಳ್ಳೆ ಇದಾಗೋದು, ಇಲ್ಲ ಅಂದರೆ ಆಗಲ್ಲ. ಮತ್ತು ಮಾತ್ರೆ ತಗೋಬೇಕು, ಮತ್ತು ಅದರಲ್ಲಿ ಅವರು ಕಂಟ್ರೋಲಲ್ಲಿರಬೇಕು. ಸ್ವೀಟ್ ತಿನ್ನಬಾರ್ದು, ಅನ್ನ ತಿನ್ನಬಾರ್ದು, ಬೇರೆ ಏನೂ ತಿನ್ನಬಾರ್ದು, ಬರೀ ಒಂದು ಚಪಾತಿ ಮುದ್ದೆ ಇಷ್ಟು ತಿನ್ಕೊಂಡು ಕಂಟ್ರೋಲಲ್ಲಿರಬೇಕು. ಅದಕ್ಕೆ ನಾವು ತಗೊಳ್ಳೋ ಮೆಡಿಷನ್ ಜೊತೆಯಲ್ಲಿ ನಾವು ಈ ಯಂತ್ರನ ಸಿದ್ಧಿ ಮಾಡೋದ್ರಿಂದ ಅದು ನಮಗೆ ಒಂದು ಕಂಟ್ರೋಲ್ಗೆ ಬರುತ್ತೆ. ಯಾಕೆ ಅಂದರೆ ತಂತ್ರ ಮಂತ್ರಗಳಲ್ಲಿ ಒಂದು ಶಕ್ತಿ ಇರುತ್ತೆ. ಆ ತಂತ್ರ ಮಂತ್ರಗಳ ಶಕ್ತಿಯಿಂದ ನಮಗೆ ಈ ಶುಗರ್ ಕಾಯಿಲೆ ಅನ್ನೋದು ನಮಗೆ ಕಂಟ್ರೋಲ್ಗೆ ಬರುತ್ತೆ. ಮೆಡಿಷನ್ನು ತಗೊಳ್ಳಿ, ಮೆಡಿಷನ್ ಜೊತೆಯಲ್ಲಿ ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಯಾಕೆ ಈ ತಂತ್ರ ಮಂತ್ರಗಳು ಮಹಿಮೆ ಅಲ್ವಾ ಇದು, ಆ ಮಹಿಮೆಯಿಂದ ನಮಗೆ ಶುಗರ್ ಮಾಯ ಆಗೋಗುತ್ತೆ. ಅದರಿಂದ ನಿಮಗೆ ಒಂದು ಅದ್ಭುತವಾದ ಒಂದು ಯಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಆ ಯಂತ್ರದಿಂದ ನಿಮಗೆ ಶುಗರ್ ಅನ್ನೋದು ದಿನೇ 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 ಮಾಯ ಆಗೋಗುತ್ತೆ. ನೀವು ಮಾತ್ರೆನೂ ತಗೊಳ್ಳಿ, ಮಾತ್ರೆ ತಗೊಳ್ದೆ ಬಿಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಕಂಟ್ರೋಲ್ ಹೆಂಗೆ ಬರುತ್ತೆ ಅಂತ ನೋಡಿ. ನಿಮಗೆ ಇನ್ಸುಲೆನ್ಸ್ ಹಾಕೊತಾ ಇರ್ತೀರ, ಆವಾಗ ನಿಮಗೆ ಆ ಇನ್ಸುಲೆನ್ಸ್ ಕಮ್ಮಿ ಆಗುತ್ತೆ. ಆವಾಗ ಇದರಲ್ಲಿ ನಿಮಗೆ ಪರಿಹಾರ ಸಿಗ್ತಾ ಇದೆಯಾ ಇಲ್ವಾ ಅಂತ ನೋಡಿ. ಚಿಕ್ಕವರು ದೊಡ್ಡವರು ಇಬ್ಬರೂ ಕೂಡ ಇದಕ್ಕೆ ನಿಮಗೆ ಮನೆಯಲ್ಲಿ ಇಬ್ಬರು ಮೂರು ಜನ ಅಂತೂ ಗ್ಯಾರಂಟಿ ಇರ್ತಾರೆ, ಇಲ್ಲ ಅನ್ನೋ ಮನೆಯೇ ಇಲ್ಲ. ಅದು ಆ ಥರದೊಂದು ಕಾಯಿಲೆ ಇದು. ಅದರಿಂದ ನಿಮಗೆ ಎಲ್ಲರಿಗೂ ಪರಿಹಾರ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತು ನಿಮಗೋಸ್ಕರನೇ ಇದನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರೂ ತಿಳ್ಕೊಳ್ಳಿ, ಎಲ್ಲರಿಗೂ ಬೇಕಾಗಿರೋದೇ ಇದು. ಅದರಿಂದ ಈ ಯಂತ್ರನ ನೀವು ಮಾಡಬೇಕಾಗಿರೋದು ಏನು ಅಂದರೆ, ನೀವು ಏನು ಮಾಡಬೇಕು ಅಂದರೆ, ಯಾರಿಗೆ ಸಕ್ಕರೆ ಕಾಯಿಲೆ ಇರ್ತೈತೋ ಅಂಥವರು ಯಾವಾಗಲೂ ಮೂತ್ರ ಜಾಸ್ತಿ ಆಗ್ತಾ ಇರುತ್ತೆ ಅವ್ರಿಗೆ. ಅವ್ರಿಗೆ ರಕ್ತದಲ್ಲಿ ಶುಗರ್ ಇರುತ್ತೆ, ಸಕ್ಕರೆ ಕಾಯಿಲೆ ಇರುತ್ತೆ, ಮೂತ್ರದಲ್ಲಿ ಶುಗರ್ ಕಾಯಿಲೆ ಇರುತ್ತೆ. ಅಂಥವರು ಯಾವಾಗೂ ಮೂತ್ರ ಯಾವಾಗೂ ಜಾಸ್ತಿ ಹೋಗ್ತಾ ಹೋಗಿ ಮಾಡ್ತಾ ಇರ್ತಾರೆ, ಯಾವಾಗೂ ರೀಸಸ್ ಮಾಡಬೇಕು ಅನ್ನೋ ಥರದಲ್ಲಿರ್ತಾರೆ. ಅಧಿಕ ಅವ್ರಿಗೆ ತುಂಬ ಇದಾಗ್ತಾ ಇರುತ್ತೆ. ಸಕ್ಕರೆ ಜಾಸ್ತಿ ಕಾಯಿಲೆ ಇರುವಾಗ ಅವ್ರಿಗೆ ಅಧಿಕ ಅಧಿಕವಾಗಿ ಮೂತ್ರ ವಿಸರ್ಜನೆ ಮಾಡ್ತಾ ಇರಬೇಕು. ಮತ್ತು ಅವ್ರಿಗೆ ಅದೇ ಥರ ಆಗುತ್ತಿರುತ್ತೈತೆ. ಯಂತ್ರವನ್ನು ನೀವೇನು ಮಾಡಬೇಕು, ಒಂದು ಪಿಂಗಾಣಿ ತಟ್ಟೆ ತಗೋಬೇಕು. ಒಂದು ಪಿಂಗಾಣಿ ತಟ್ಟೆ ತಗೊಂಡು ಕೇಸರಿಯಿಂದ ನೀವು ಕೇಸರಿನ ನೀವು ಇದು ಇದು ಏನು ಗುಲಾಬಿ ನೀರು ಅಂದರೆ ಇದು ಪನ್ನೀರು, ಪನ್ನೀರಿನಲ್ಲಿ ನೀವು ಅದನ್ನು ಕೇಸರಿನ ಕಲಸಬೇಕು. ಕಲಸ್ಬಿಟ್ಟು ಮತ್ತು ಅದನ್ನು ಏನು ಮಾಡಬೇಕು, ಇದು ಹಾ ಇದು ಎಕ್ಕದ ಬೇ ಇರುತ್ತಲ್ಲ, ಎಕ್ಕದ ಬೇರು, ಅದರಿಂದ ನೀವು ಅದನ್ನು ಚೆನ್ನಾಗಿ ಆ ಎಕ್ಕದ ಕಡ್ಡಿನೋ ಎಕ್ಕದ ಬೇರೋ ಅದನ್ನು ತಗೊಂಡು ಅದನ್ನು ಚೆನ್ನಾಗಿ ಕಲಸಬೇಕು. ಅದನ್ನು ಕಲಸ್ಬಿಟ್ಟು ಈ ಯಂತ್ರನ ನೀವು ಬರ್ಕೋಬೇಕು. ಯಂತ್ರನ ಬರ್ಕೊಂಡು ನೀವು ಅದನ್ನು ನೀವು ಏನು ಮಾಡಬೇಕು, ಬರೆದಾದ ನಂತರ ಅದನ್ನು ಸ್ವಲ್ಪ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಅದನ್ನು ಒಂದು ಅದನ್ನು ಏನು ಮಾಡಬೇಕು ಅಂದರೆ ನೀರಿನಿಂದ ಅದನ್ನು ಸ್ವಲ್ಪ ತೊಳ್ಕೊಬೇಕು. ಆದರೆ ಜಾಸ್ತಿ ತೊಳಿಬಾರ್ದು, ಸುಮ್ಮನೆ ಅಜ್ಜಬೇಕು. ಅದು ಯಂತ್ರಗಳು ಹಂಗೆ ಇರಬೇಕು, ಅದು ಮಂತ್ರಗಳು ಹಂಗೆ ಇರಬೇಕು. ಅದನ್ನು ನೀರಲ್ಲಿ ಅಜ್ಬಿಟ್ಟು ಅಜ್ಬಿಟ್ಟು ಅದನ್ನು ತೊಳೆದು ದಿನಕ್ಕೆ ಮೂರು ಬಾರಿ ಕು ಅದನ್ನು ನೀವು ಆ ಊಟ ಆದ ನಂತರ ನೀವು ಊಟ ಸೇವನೆ ಎಲ್ಲ ಮಾಡೋದು, ಆಹಾರ ಸೇವನೆ ಮಾಡ್ತೀರಲ್ಲ, ಅದಾದ ನಂತರ ಮೂರು ದಿ ಮೂರು ಬಾರಿ ಇದನ್ನು ನೀವು ನಾಷ್ಟ ಒಂದು ಸತಿ ಮಾಡ್ತೀರಾ, ಮಧ್ಯಾಹ್ನ ಊಟ ಮಾಡ್ತೀರಾ, ಸಂಜೆ ಊಟ ಮಾಡ್ತೀರಾ. ಆಗ ಊಟ ಆದ ನಂತರ ಮಾತ್ರೆ ತಗೊಂಡಂಗೆ ಇದನ್ನು ನೀವು ಪಿಂಗಾಣಿ ತಟ್ಟೆಯಲ್ಲಿ ಬರೆದಿರ್ತೀರಲ್ಲ ಈ ಯಂತ್ರನ, ಆ ಯಂತ್ರದಲ್ಲಿ ಇದನ್ನು ತೊಳೆದು ಆ ನೀರನ್ನ ಕುಡಿಬೇಕು. ಕುಡಿದು ಮತ್ತೆ ಬರಿಬೇಕು, ಅದನ್ನು ಕುಡಿಬೇಕು. ಬರೆದು ಮೂರು ಸತಿ ಊಟ ಆದ ನಂತರ ಊಟ ಆದ ನಂತರ ಇದನ್ನು ನೀವು ಕುಡಿಯೋದ್ರಿಂದ ನಿಮಗೆ ಇದರಿಂದ ಸಕ್ಕರೆ ಕಾಯಿಲೆ ಇದು ನಿಯಂತ್ರಣಕ್ಕೆ ಬರ್ತೈತೆ. ನೀವು ಇದನ್ನು ಪರೀಕ್ಷೆ ಮಾಡಿ. ಯಾಕೆ ಅಂದರೆ ಇವೆಲ್ಲ ಒಂದು ಅಕ್ಷ ಇದು ಒಂದು ಯಂತ್ರಗಳು, ಇವಂಥ ಒಂದು ಇವೆಲ್ಲ ಒಂದು ಗ್ರಂಥಗಳಲ್ಲಿ ಇರೋವಂಥ ಒಂದು ಈ ಈ ಗ್ರಂಥದಲ್ಲಿ ಇರುವಂಥ ಯಂತ್ರಗಳಲ್ಲಿ ನಾವು ಯಾವ್ಯಾವುದು ಏನೇನು ಮಾಡೋದ್ರಿಂದ ನಮಗೆ ಒಂದು ಶುಗರ್ ಕಾಯಿಲೆ ಅನ್ನೋದು ಒಂದು ಕಂಟ್ರೋಲ್ಗೆ ಬರುತ್ತೆ. ಕಂಟ್ರೋಲ್ಗೆ ಬಂದಾಗ ನಿಮಗೆ ಗೊತ್ತಾಗುತ್ತೆ ಇವೆಲ್ಲ ಮಾಡೋದ್ರಿಂದ ನಮಗೆ ಏನು ಮುಂದೆ ನಡೀತೈತೆ ಏನಿಲ್ಲ ಅನ್ನೋದು ತಿಳ್ಕೊಳ್ಳುತ್ತೆ. ನಮ್ಮ ಒಂದು ಒಂದು ಇಂಗ್ಲೀಷ್ ಮೀಡಿಯ ಮೆಡಿಷನ್ ಜೊತೆಯಲ್ಲಿ ನಾವು ಒಂದು ದೈವ ಒಂದು ಯಂತ್ರದಲ್ಲಿ ನಮಗೂ ಅದನ್ನು ಸೇರಿಸ್ಕೋಬೇಕು. ಅದನ್ನು ಸೇರಿಸ್ಕೊಳ್ಳೋದ್ರಿಂದ, ಒಂದು ದೇವ ಬೀಜಾಕ್ಷರಗಳನ್ನು ಸೇರಿಸೋದ್ರಿಂದ ನಮಗೆ ಆದಷ್ಟು ಜಲ್ದಿ ನಮಗೆ ಕಾಯಿಲೆ ಶೀಘ್ರವಾಗಿ ಗುಣಮುಖವಾಗಿ ಬರ್ತಾ ಇರುತ್ತೆ. ಇದನ್ನು ಪರೀಕ್ಷೆ ಮಾಡಿ, ಇದನ್ನು ನೋಡಿ, ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಕ್ಕಾಗಿ ಈ ದಿವಸ ಈ ಯಂತ್ರನ ನಿಮ್ಗೆ ಹಾಕ್ ಹಾಕ್ತಾ ಇದ್ದೀನಿ. ಇದು ಸುಲೇಮಾನಿ ಯಂತ್ರ. ಇದು ಭಾಳ ಅದ್ಭುತವಾದಂಥ ಯಂತ್ರ ಇದು. ನೀವು ಇದನ್ನು ಮಾಡಿಕೊಂಡು ನಿಮಗೆ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಇದನ್ನು ನೀವು ಮಾಡ್ಕೊಳ್ಳಿ, ಇದು ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮಿಂದ ಇನ್ನೂ ಒಬ್ರಿಗೆ ತಿಳಿಸಿ, ಇನ್ನೂ ಒಬ್ಬರಿಂದ ಇನ್ನೂ ಹತ್ತಾರು ಜನಕ್ಕೆ ತಿಳಿಸಿ. ಮನೆಯಲ್ಲಿ ನಾಲ್ಕು ಮೂರು ಒಬ್ಬರನ್ನ ಇದ್ದೇ ಇರ್ತಾರೆ, ಅಂಥವ್ರಿಗೆ ಇದನ್ನು ಪ ನೋಡ್ಕೊಂಡು ನೀವು ಪರಿಹಾರ ಮಾಡ್ಕೊಳ್ಳಿ ಅಂತ ತಿಳಿಸಿ. ಅವ್ರಿಗೂ ಶುಗರ್ ಕಮ್ಮಿ ಆಯಿತು ಅಂದರೆ ಆ ಪುಣ್ಯ ಎಲ್ಲ ನಿಮಗೆ ಬರುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೋಸ್ಕರ ಈ ಇದನ್ನು ವಿಡಿಯೋ ಹಾಕಿದ್ದೀನಿ. ಇದರಿಂದ ನಿಮಗೂ ಪರಿಹಾರ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ನಿಮ್ಮ ಬಂಧುಗಳಿಗೂ ತಿಳಿಸಿ, ನೀವು ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.